Hi friends, welcome back to Aishwarya Mahadev YouTube channel. ನಾನಿವತ್ತು Sajjige ಕೇಸರಿ ಬಾತು ಏನಾರ ತಿಳ್ಕೊಬೋದು ನೀವು ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಅರ್ಧ ಬಟ್ಲಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಸೊ ಈ ತ್ರಿ ಈ ಥರ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ, ಚೆನ್ನಾಗಿಯೂ ಇರುತ್ತೆ. ಈಗ ಹಬ್ಬದ ಸೀಸನ್ ಬರ್ತೈತೆ, ಎಲ್ಲ ಹಬ್ಬಕ್ಕೂ ನೀವು ಇದೇ ಥರ ಮಾಡ್ಕೊಳ್ಬೋದು, ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ. ಜಾಸ್ತಿ ಹುರ್ದು ಇದು ರವೆ ಎಲ್ಲ ಹುರ್ದು ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಹತ್ತು ನಿಮಿಷ ನಿಮಗೆ ಟೈಮ್ ಇದ್ದರೆ ಸಾಕು. ಸೊ ಈ ಥರ ಮಾಡ್ಬೋದು, ಸಪಾದ ಭಕ್ಷ್ಯನೂ ಅನ್ಬೋದು, ನೀವು ಏನಾರ ಅನ್ಬೋದು. ಈ ಥರ ಮಾಡಿ. ಇವಾಗ ಗೋಡಂಬಿ ಹಾಕ್ತಾಯಿದ್ದೀನಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದನೂ ಅಂತ ಹೇಳ್ಬೋದು. ಈ ಥರ ಟೇಸ್ಟ್ ಮಾಡಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ನಾವು ದೇವಸ್ಥಾನಗಳಲ್ಲಿ ಹೋದರೆ ಯಾಕೆ ಇಷ್ಟು ಟೇಸ್ಟ್ ಇರುತ್ತೆ ಅಂದರೆ, ಸೊ ಈ ಥರ ಯಾವ್ಯಾವ ಮೆಥಡಲ್ಲಿ ಏನೇನು ಹಾಕಬೇಕು ಅದೇ ಥರ ಹಾಕಿ ಮಾಡಿದ್ರೆ ಅಷ್ಟೇ ಟೇಸ್ಟ್ ಬರುತ್ತೆ. ಸುಮ್ಮನೆ ಏನೋ ಒಂದು ಮಾಡಬೇಕು ಅಂತ ಮಾಡೋದಲ್ಲ. ಸೊ ಆಯಾ ಥರ ಮಾಡಿದ್ರೇ ಟೇಸ್ಟ್ ಬರೋದು. ಸೊ ಅದರಿಂದ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಶಿವರಾತ್ರಿ ಹಬ್ಬನೂ ಹತ್ರ ಬರ್ತಾ ಇದೆ. ಸೊ ಶ ಕೆಲವರು ಉಪವಾಸ ಇರೋರು ಜಾಸ್ತಿ ಇದು ತಿನ್ನಲ್ಲ, ರೈಸ್ ಐಟಮು ಅಂಥದ್ದೇನು ತಿನ್ನಲ್ಲ. ಸೊ ಅಂಥವ್ರಿಗೂ ಯೂಸ್ ಆಗುತ್ತೆ. ನೋಡಿ, ತುಪ್ಪ ಕಾಯಿದ ಮೇಲೆ ರವೆನ ಸೊ ಇದರಲ್ಲೇ ಹಾಕ್ಬಿಡ್ಬೇಕು. ಮತ್ತು ಸಪ್ರೇಟ್ ಏನು ಹುರಿಯೋ ಅವಶ್ಯಕತೆನೇ ಇಲ್ಲ. ಸೊ ಇದರಲ್ಲೇ ಹುರ್ಕೊಳ್ಳೋಣ, ಆಯಿತಾ? ನೋಡಿ, ತುಪ್ಪ ಜಾಸ್ತಿ ಅನಿಸ್ಬೋದು, ಬಟ್ ಏನು ಅನಿಸಲ್ಲ, ಅದು ಕರೆಕ್ಟಾಗೈತೆ. ಇಷ್ಟೇ ಇರಬೇಕು. ನಾನು ಒಂದು ಕಪ್ಪು ಈ ಕಪ್ಪಲ್ಲಿ ರವೆ ತೊಗೊಂಡಿರೋದ್ರಿಂದ ಸೊ ಅದೇ ಕಪ್ಪಲ್ಲಿ ತುಪ್ಪನ ತೊಗೊಂಡಿದ್ದೀನಿ. ತುಪ್ಪನಾರ ತೊಗೋಬೋದು, ಈ ಜಾಗದಲ್ಲಿ ಎಣ್ಣೆ ತೊಗೋಬೋದು. ಸೊ ತುಪ್ಪ ಇದ್ದರೆ ಟೇಸ್ಟ್ ಅನ್ಸ್ಬಿಟ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಸೊ ಈ ಥರ ಚೆನ್ನಾಗಿ ಹುರ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರಬೇಕು, ಯಾಕೆ ಅಂದರೆ ಬಿಸ್ಕೆಟ್ ಕಲರ್ ಥರ ಇರಬೇಕು, ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್ ಇದನ್ನು. ಯಾಕೆ ನಾವು ದೇವಸ್ಥಾನದಲ್ಲೆಲ್ಲ ಅಷ್ಟು ಇಷ್ಟಪಟ್ಟು ತಿಂತೀವಿ ಅಂದರೆ, ಸೊ ಮಾಡೋ ಮೆಥಡ್ ನೀಟಾಗಿದ್ರೆ ಅಷ್ಟೇ ಟೇಸ್ಟ್ ಬರೋದು. ಏನೋ ಮಾಡಬೇಕಲ್ಲ ಅಂತ ಮಾಡಬಾರ್ದು. ತುಂಬ ಟೇಸ್ಟಾಗಿರುತ್ತೆ ಈ ಥರ ಮಾಡಿ ಫ್ರೆಂಡ್ಸ್. ಇದು ಲೋ ಫ್ಲೇಮಲ್ಲೇ ಹುರಿಬೇಕು, ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಹುರಿಬಾರ್ದು. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬಿಸ್ಕೆಟ್ ಥರ ಕಲರ್ ಬರಬೇಕು, ಅಲ್ಲಿವರೆಗೂ ಹುರಿಬೇಕು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿಬೇಕು. ಸಣ್ಣ ಕಾವಲ್ಲೇ ಇಕ್ಕೊಂಡು ಹುರಿಬೇಕು. ಟೇಸ್ಟ್ ನೀವೇ ಹೇಳ್ತೀರ ಹೇಗಿತ್ತು ಅಂತ. ಈ ಥರ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಮಕ್ಳುಗಳು ಎಲ್ಲ, ನಾವು ದೊಡ್ಡವರೆಲ್ಲ ಖಾಲಿ ಮಾಡ್ತೀವಿ. ಸಿಹಿ ಅಂತ ಕೆಲವ್ರು ತಿನ್ನಲ್ಲ ಅಂತ ಹೇಳೋರು, ಇದೇ ಜಾಗದಲ್ಲಿ ನಾವು ಏನು ಅಳತೆ ಪ್ರಮಾಣ ಇದು ತೊಗೊಂಡಿದ್ದೀನಿ ಸಕ್ಕರೆ, ಸೊ ಅದೇ ಪ್ರಮಾಣದಲ್ಲಿ ನೀವು ಬೆಲ್ಲ ತೊಗೊಂಡು ಮಾಡ್ಕೊಬೋದು. ಬೆಲ್ಲದ ಪಾಕ ತೊಗೊಂಡು ಅದಕ್ಕೆ ಹಾಕೋಬೋದು. ತುಂಬ ಈಸಿ ಫ್ರೆಂಡ್ಸ್ ಮಾಡೋದು. ಸೊ ಸ್ವಲ್ಪ ಅದು ನೀರು ಚೆನ್ನಾಗಿ ಕಾಯಿ ಸಿಕ್ಕೊಂಡಿರ್ಬೇಕು. ಸೊ ನೀರು ಹಾಕ್ಬೇಕು ಇದಕ್ಕೆ, ಇದೇ ಟೈಮಲ್ಲೇ ನೀರು ಹಾಕ್ಬೇಕು. ನೋಡಿ, ಹುರ್ದು ಇದಾಗೈತೆ. ಸೊ ಇವಾಗ ನೀರು ಸೇರಿಸ್ಕೊಳ್ಳೋಣ ಬನ್ನಿ. ಅಮ್ಮ ನೀರು ಹಾಕಮ್ಮ ಇದಕ್ಕೆ, ಹಾಕು. ಮಳ್ ಮಳ್ಳೋಗೈತೆ ಹುಷಾರ. ನೀರು ಹಾಕ್ತಾಯಿದ್ದೀನಿ ಇವಾಗ.
ಸಾಕಿರು. ನೋಡ್ಬೋದು ನೀವು, ಗಂಟಾಗಲೇ ಇಲ್ಲ ಅಲ್ವಾ? ಸೊ ಗಂಟಾಗಲ್ಲ ಈ ಥರ ಮಾಡಿದ್ರೆ. ಚೆನ್ನಾಗಿ ನೀರು ಕುದಿಸಿರೋ ನೀರು ಹಾಕಿದ್ರೆ ಗಂಟಾಗಲ್ಲ. ಸೊ ಈ ಟೈಮಲ್ಲೇ ನಾನು ಹಾಲನ್ನು ಹಾಕ್ತೀನಿ. ಹಾಲನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಲನ್ನು ಹಾಕಿ ಸೊ ಕಲಿಸ್ಕೊಳ್ಳೋಣ. ಸೇಮ್ ನೀವು ದೇವಸ್ಥಾನದಲ್ಲಿ ಏನು ತಿಂದಿರ್ತೀರ ಫ್ರೆಂಡ್ಸ್, ಅದೇ ರೀತಿ ಇರುತ್ತೆ. ನೀವು ತಿಂದರೆ ಈ ಥರ ಟ್ರೈ ಮಾಡಿ, ಈ ಥರ ಮೆಥಡಲ್ಲೇ ಮಾಡಬೇಕು ಅಷ್ಟೇ. ಈ ಸಮಯದಲ್ಲಿ ಬಾ ಬಾಳೆಹಣ್ಣು, ಪೈನಾಪಲ್ಲು ಎಲ್ಲ ಹಾಕೋಬೋದು ನೀವು. ನೋಡ್ಬೋದು ಹೆಂಗಾಗೈತೆ ನೋಡಿ. ಎಲ್ಲೂ ಒಂಚೂರು ಗಂಟೆ ಏನೂ ಆಗಿಲ್ಲ, ನೀವೇ ನೋಡ್ತಾ ಇರ್ಬೋದು ಹೆಂಗಾಗೈತೆ ಅಂತ. ಸೊ ನಾನು ಈ ಸಮಯದಲ್ಲಿ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಏನು ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಏಲಕ್ಕಿ ಪುಡಿ ಸೇರಿಸ್ಕೊತೀನಿ. ಆಮೇಲೆ ಒಣ ದ್ರಾಕ್ಷಿ ಮತ್ತು ಲವಂಗ ಸೇರಿಸ್ಕೊತಾ ಇದ್ದೀನಿ. ಸೊ ತುಪ್ಪದಲ್ಲೆಲ್ಲ ಹುರಿಯೋ ಅವಶ್ಯಕತೆ ಇಲ್ಲ. ದ್ರಾಕ್ಷಿ ಅದು ಈ ಥರ ಹಾಕೊಂಡ್ರೆ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ಹಾಕೋತೀನಿ. ಈ ಥರ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಇವಾಗ ನಾನು ಪೈನಾಪಲ್ ಸೇರಿಸ್ತಾ ಇದ್ದೀನಿ. ಪೈನಾಪಲ್ ಸೇರಿಸಿ ಸೊ ಕಲಿಸ್ಕೊಳ್ಳೋಣ. ನೋಡ್ಬೋದು ಎಷ್ಟು ತೆಳ್ಳಗೆ ಬಂದೈತೆ, ತುಪ್ಪನೂ ಕರೆಕ್ಟಾಗೈತೆ. ಸೊ ನಾವು ಮುಟ್ಟಿದ್ರೆ ಅಂಟಬಾರ್ದು ಕೈಗೆ, ಆ ಥರ ಇರಬೇಕು ಫ್ರೆಂಡ್ಸ್ ಇದು. ಸೊ ಇದೇ ಸಮಯದಲ್ಲಿ ಒಂದೆರಡು ಕೇಸರಿ ದಳ ಸೇರಿಸ್ಕೊಳ್ಳೋಣ. ಸೊ ಈ ಸಮಯದಲ್ಲಿ ಒಂದೆರಡು ಕೇಸರಿ ದಳ ಸೇರಿಸ್ಕೊಳ್ಳೋಣ.
ಸೇರಿಸಿ ಕಲಿಸ್ಕೊಳ್ಳೋಣ. ನೋಡಿ, ಎಲ್ಲೂ ಗಂಟಾಗಲಿ, ಬಿಸಿನೀರು ಹಾಕಿದ ತಕ್ಷಣ ಸೊ ಗಂಟಾಗ್ ಆಯ್ತದೆ ಅನ್ಕೋಬೋದು ನೀವು. ಗಂಟಾಗಲ್ಲ, ಅದು ಮಾಡೋ ರೀತಿ ಮೆಥಡ್ ಇರಬೇಕಷ್ಟೇ. ಸರಿಯಾಗಿ ಮಾಡೋ ಮೆಥಡ್ ಇದ್ದರೆ ಏನು ಗಂಟಾಗಲ್ಲ. ನೋಡಿ, ಸೊ ರೆಡಿ ಆಗೈತೆ ಕೇಸರಿ ಬಾತು. ನೋಡಿ, ಎಲ್ಲೂ ತಳ ನೋಡಿ ತಳ ಬಿಡ್ತಾ ಇದೆ, ಅದೇ ಅಂಟ್ತಾ ಇಲ್ಲ, ಅಂಟಬಾರ್ದು. ಹಂಗಾದ್ರೆ ರೆಡಿ ಆಗೈತೆ ಅಂತ ಅರ್ಥ. ನೋಡಿ, ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟ್ ಕರೆಕ್ಟು ಕನ್ಸಿಸ್ಟೆನ್ಸಿಲಿ ಕರೆಕ್ಟಾಗಿ ಬೆಂದೈತೆ ನೋಡಿ. ಎಲ್ಲೂ ಒಂಚೂರು ತಳ ಅಂಟಿದ್ದು ಆಗಿಲ್ಲ, ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಾಗೈತೆ. ನಾವು ಹತ್ತರಿಂದನೇ ಹುರ್ಕೊಳ್ಳೋದ್ರಿಂದ ಕೆಲಸನೂ ಕಮ್ಮಿ ಆಗುತ್ತೆ. ಸೊ ಟೈಮು ಸೇವ್ ಆಗುತ್ತೆ. ಟೇಸ್ಟ್ ಅಂತೂ ತುಂಬ ಸಖತ್ತಾಗಿರುತ್ತೆ. ಸೇಮ್ ನೀವು ದೇವಸ್ಥಾನದಲ್ಲಿ ಏನು ತಿಂದಿರ್ತೀರ ಅದೇ ಕ ಟೇಸ್ಟೇ ಇರುತ್ತೆ. ಸೊ ಆಗೈತೆ. ನೀವು ಐದು ನಿಮಿಷ ಬಿಟ್ಟು ಸೊ ಆಫ್ ಮಾಡೋಣ. ಇದೇ ಆಲ್ರೆಡಿ ಇದ್ರಿಂದಲೇ ಹಾಲು ಎಲ್ಲ ಹಾಕಿರೋದ್ರಿಂದ ಆಲ್ರೆಡಿ ಬೆಂದೋಗಿರುತ್ತೆ. ಸೊ ಜಸ್ಟ್ ಒಂದು ಐದು ನಿಮಿಷ ಇದ್ದರೆ ಸಾಕು.
ನೋಡ್ಬೋದು, ರೆಡಿ ಆಗೈತೆ ಸಪಾದ ಭಕ್ಷ್ಯ, ಕೇಸರಿ ಬಾತು, ನೀವೇನಾರ ಅನ್ಕೋಬೋದು. ಸಜ್ಜಿಗೆ ರೆಡಿ ಆಗೈತೆ ನೋಡಿ. ಹಿಂಗೆ ಕಿತ್ತರೆ ನೋಡಿ, ಕೆ ಇದು ಅಂಟಬಾರ್ದು, ಹಿಂಗೆ ಫುಲ್ಲು ಹಿಂಗಿರ್ಬೇಕು ನೋಡಿ. ಎಷ್ಟು ಚೆನ್ನಾಗೈತೆ, ಟೇಸ್ಟಾಗಿರುತ್ತೆ. ಸೊ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳೋಣ ಬನ್ನಿ. ನೀವು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋರಂತೆ. ಸೊ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ, ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ. ಹ್ಞೂ ಸೂಪರ್ ಐತೆ ಫ್ರೆಂಡ್. ನೋಡಿ, ಮುಟ್ಟಿದ್ರೆ ಅಂಟಬಾರ್ದು ಎಲ್ಲೂ, ಹಂಗಂದ್ರೆ ರೆಡಿ ಆಗೈತೆ ಅಂತ ಅರ್ಥ. ನೀಟಾಗೆ ಪರ್ಫೆಕ್ಟಾಗೆ ಬೆಂದೈತೆ ಅಂತ. ಎಲ್ಲೂ ಹಿಂಗೆ ಮುಟ್ಟಿದ್ರೆ ಎಲ್ಲೂ ಒಂಚೂರು ಅಂಟಬಾರ್ದು ನೋಡಿ. ತುಪ್ಪ, ದ್ರಾಕ್ಷಿ, ಗೋಡಂಬಿ ಎಲ್ಲ ನೀಟಾಗಿ ಚೆನ್ನಾಗಿ ಹದವಾಗೈತೆ, ಚೆನ್ನಾಗಿ ಬೆಣ್ಣೆ ಥರ ಬೆಂದೈತೆ. ನೀವೇ ನೋಡ್ಬೋದು ಹೇಗೈತೆ ಅಂತ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಓಕೆ, ಬಾಯ್. ಮುಂದಿನ ಬ್ಲಾಗಲ್ಲಿ ಸಿಗೋಣ.